ಯುವಕರು ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರಾಂಶುಪಾಲರೇ, ಎಲ್ಲ.
ಅಧಿಕಾರ ನೀಡಿ ಸೇವೆ ಸಲ್ಲಿಸಲು ಅವಕಾಶ ಕೊಡಿ: ಡಿಟಿ ಶ್ರೀನಿವಾಸ್. ಕಾಂಗ್ರೆಸ್ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಪರ ಅಬ್ಬರ ಪ್ರಚಾರ. ಚಿಂತಾಮಣಿ ಆಗ್ನೇಯ ಪದವೀಧರ ಶಿಕ್ಷಕರ ಕ್ಷೇತ್ರದಲ್ಲಿ ಸಮಸ್ಯೆ ಪರಿಹಾರಕ್ಕಾಗಿ ನಾನು ಶ್ರಮಿಸ್ತೇನೋ ಇಲ್ವೋ ಎಂದು ಪರೀಕ್ಷೆ ಮಾಡಲಾದರೂ ಒಮ್ಮೆ ಆರಿಸಿ ಕಳುಹಿಸಿ ಎಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಮನವಿ ಮಾಡಿದರು. ಚಿಂತಾಮಣಿ ನಗರದ ರಾಯಲ್ ಕಾಲೇಜ್, ಎಂಡಬ್ಲ್ಯೂಎ ಶಾಲೆ, ಪ್ರಗತಿ ಕಾಲೇಜ್, ವಿಕ್ರಮ್ ಕಾಲೇಜ್, ವಿಜೇತ ಕಾಲೇಜ್, ವಿಜಯ ಕಾಲೇಜ್ಗಳಿಗೆ ತೆರಳಿ ಮತಯಾಚಿಸಿದ ನಂತರ ಮಾತನಾಡಿದ ಅವರು, ನನಗೆ ಅಧಿಕಾರ ನೀಡಿ ನಿಮ್ಮ ಸೇವೆ ಸಲ್ಲಿಸಲು ಅವಕಾಶ ನೀಡಿದ್ದೇ ಆದಲ್ಲಿ ಖಂಡಿತವಾಗಿ ಶಿಕ್ಷಕ ಸಮುದಾಯದ ಕಣ್ಣಾಗಿ ಕೆಲಸ ಮಾಡಿ ತೋರಿಸ್ತೇನೆ. ಓಪಿಎಸ್ ಜಾರಿಗೊಳಿಸಲಾಗುವುದು. ಅತಿಥಿ ಉಪನ್ಯಾಸಕರ ಹಿತರಕ್ಷಣೆಗಾಗಿ ಕಾನೂನು ರೂಪಿಸಲಾಗುವುದು. ಪ್ರತಿ ತಿಂಗಳು ವೇತನ ಸಿಗುವಂತೆ ಮಾಡಲಾಗ್ತದೆ. ಅನುದಾನಿತ ಶಾಲೆ ಶಿಕ್ಷಕರ ಸಮಸ್ಯೆ ಈಡೇರಿಸಲು ಕ್ರಮ. ಖಾಸಗಿ ಶಾಲಾ ಶಿಕ್ಷಕರಿಗೆ ಆರೋಗ್ಯ ವಿಮೆ ಕೊಡಿಸಲಾಗುವುದು. ಈ ಕ್ಷೇತ್ರದಲ್ಲಿ ಏನೆಲ್ಲ ಸಮಸ್ಯೆಗಳಿವೆಯೋ ಅವನ್ನೆಲ್ಲ ಕಾಲಮಿತಿಯಲ್ಲಿ ಬಗೆಹರಿಸಲು ಪ್ರಾಮಾಣಿಕವಾಗಿ ಶ್ರಮಿಸ್ತೇನೆಂದರು. ನನ್ನ ಮೇಲೆ ವಿಶ್ವಾಸವಿಟ್ಟು ಈ ಬಾರಿ ಮತ ನೀಡಿ ಎಂದು ಮನವಿ ಮಾಡಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರರಾದ ಡಾಕ್ಟರ್ ಎಂಸಿ ಬಾಲಾಜಿ ಮಾತನಾಡಿ,
ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ಡಿಟಿ ಶ್ರೀನಿವಾಸ್, DTS ಅಂತ ಕರೆಯಲ್ಪಡುವ ಒಳ್ಳೆಯ ಅಭ್ಯರ್ಥಿ. ಅವರು ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಮಾಡ್ಕೊಂಡು ಈ ಚಿಂತಾಮಣಿ ಕ್ಷೇತ್ರ ಕೂಡ ಬಂದಿದ್ದಾರೆ. ನಾವು ಕೂಡ ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕರ ಮತದ ಬಾಂಧವರಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರ ಮಾಡಿದ್ದೀವಿ. ತುಂಬ ಉತ್ಸಾಹದಿಂದ ಪ್ರತಿಯೊಬ್ಬ ಮತದಾರರು ಕೂಡ ನಮಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಜೊತೆ ಗುರುತಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಕೂಡ ಅವರು ಡಿ.ಟಿ. ಶ್ರೀನಿವಾಸ್ ಅವರು ಬಂದರು. ನಾವೊಂದು ಕೆಲವು ವಿದ್ಯಾಸಂಸ್ಥೆಯಲ್ಲಿ ಕೂಡ ಭೇಟಿ ಮಾಡಿ ಅಲ್ಲಿ ಕೂಡ ಒಳ್ಳೆಯ ಸ್ಪಂದನೆ ಬಂದಿದೆ. ಸೊ ನಾವು ಚಿಂತಾಮಣಿ ಕ್ಷೇತ್ರದಿಂದ ಅತಿ ಹೆಚ್ಚಿನ ಬಹುಮತದಿಂದ ಡಿ.ಟಿ. ಶ್ರೀನಿವಾಸನ ಗೆಲ್ಲಿಸ್ತೀವಿ ಅಂತ ನಂಬಿಕೆ ನಮಗಿದೆ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀನಿವಾಸ್ ಗೆಲುವು ನಿಶ್ಚಿತ ಎಂದು ಅವರು ಜೂನ್ 3ರಂದು ನಡೆಯಲಿರುವ ಶಿಕ್ಷಕರ ಕ್ಷೇತ್ರದಲ್ಲಿ ಶ್ರೀನಿವಾಸ್ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲುವ ವಿಶ್ವಾಸವಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಚುನಾವಣೆಯಲ್ಲಿ ನೀಡಿದ ಭರವಸೆಗಳನ್ನು ಈಡೇರಿಸುವ ಮೂಲಕ ನುಡಿದಂತೆ ನಡೆಯುವ ಸರ್ಕಾರವಾಗಿದೆ ಎಂದರು. ಶಿಕ್ಷಕರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈಗ ನೌಕರರಿಗೆ ಓಪಿಎಸ್ ಜಾರಿಗೆ ತರಲು ಚಿಂತನೆ ನಡೆಸಿದೆ ಎಂದು ವಿವರಿಸಿದರು.
ನಮ್ಮ ನಮ್ಮ ಡಾಕ್ಟರ್ ಸುಧಾಕರ್ ಮಿನಿಸ್ಟರ್ ಸಾಹೇಬರ ಅಣ್ಣನವರಾದಂಥ ಬಾಲಾಜಿಯವರ ನೇತೃತ್ವದಲ್ಲಿ, ಡಾಕ್ಟರ್ ಬಾಲಾಜಿಯವರ ನೇತೃತ್ವದಲ್ಲಿ ನಾವು ಒಂದಷ್ಟು ಶಾಲೆಗಳ ವಿಸಿಟ್ಟು ಪ್ರಾರಂಭಿಸಿದ್ವಿ. ಇವತ್ತು ವಿಕ್ರಮ್ ಗ್ರೂಪ್ ಆಫ್ ವಿಕ್ರಮ್ ಶಾಲೆ ಅಥವಾ ಲಕ್ಷ್ಮೀ ಎಜುಕೇಷನಲ್ ಟ್ರಸ್ಟ್ ಅಡಿಯಲ್ಲಿ ಬಂದಿದ್ದಾರೆ. ಡಾಕ್ಟರ್ ವಿಕ್ರಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಖಂಡಿತ ಈಗಾಗಲೇ ಒಂದು 4 ಶಾಲೆಗಳನ್ನು ಭೇಟಿಯಾಗಿ ಖಾಸಗಿ ಶಿಕ್ಷಕರು ಅವ್ರನ್ನೆಲ್ಲ ನಾನು ಅವ್ರ ಜೊತೆಯಲ್ಲಿ ಸಂವಾದ ಮಾಡಿ ಅವ್ರ ವಿಚಾರಗಳೆಲ್ಲ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಾನೇನು ಮಾಡಬೇಕು ಅನ್ನೋದು ಅವರಿಂದ ಒಂದಷ್ಟು ತಿಳ್ಕೊಂಡಿದ್ದೇನೆ. ಹಾಗಾಗಿ ಖಂಡಿತ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ 36 ತಾಲೂಕುಗಳನ್ನು ಸುತ್ತಿದ್ದೀವಿ. ಎಲ್ಲ ಕಡೆ ಒಳ್ಳೆ ಸ್ಪಂದನೆ, ಸಾಕಷ್ಟು ಸಮಸ್ಯೆಗಳು 15, 20 ವರ್ಷಗಳಿಂದ ಹಾಗೇ ಇದೆ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಮತದಾರರು ಭ್ರಮನಿರಸನ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸರ್ಕಾರ ಇದೆ, ನಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, 25 ಶಾಸಕರಿದ್ದಾರೆ. ಸಾಕಷ್ಟು ವಿದ್ಯಾಸಂಸ್ಥೆಗಳು ಅವರ ಸಮಸ್ಯೆಗಳನ್ನು ಹಿಂದಿನ ಸರ್ಕಾರಗಳಲ್ಲಿ ಪರಿಹಾರ ಆಗಿಲ್ಲ ಅಂತೇಳಿ ಅವರಿಗೆಲ್ಲ ನೋವಿದೆ. ವಿದ್ಯಾಸಂಸ್ಥೆಗಳ ಮಾಲೀಕರು, ಖಾಸಗಿ ವಿದ್ಯಾಸಂಸ್ಥೆಗಳ ಸಮಸ್ಯೆಗಳು ಹಾಗೇ ಇದ್ದಾವೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 15ರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ ಅವಕಾಶ ಕೊಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲಿ 15ರಿಂದ 20ವರೆಗೂ ಮಾಡ್ತೀವಿ ಅಂತ ಮಾಡಲಿಲ್ಲ.
ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವ ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಕೆಪಿಸಿಸಿ ಸದಸ್ಯರಾದ ಸೈಯದ್ ಇಜಾಜ್, ಕುರಟಹಳ್ಳಿ ಕೃಷ್ಣಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ಉಮೇಶ್, ರಸೂಲ್ ಖಾನ್, ನಗರಸಭಾ ಸದಸ್ಯರಾದ ಹರೀಶ್, ಪ್ರಮುಖರಾದ ಮಾದಮಂಗಳ, ಚಂದ್ರಪ್ಪ, ಚಿನ್ನಸಂದ್ರ, ಇಜಾಜ್, ಪುಂಗನೂರ್ ನಾರಾಯಣಸ್ವಾಮಿ, ಹುಲ್ಲುಗುಮ್ಮನಹಳ್ಳಿ ಅಂಬರೀಶ್, ನಾಗೇಶ್ ಸೇರಿದಂತೆ ಮತ್ತಿತರರಿದ್ದರು.
ಸ್ವಾಮಿ ಸರ್ ಅವರು ಈ ಬಾರಿನ ನಾನೇ ಪ್ರಬಲ ಆಕಾಂಕ್ಷಿ ಮತ್ತು ನಾನೇ ಗೆಲ್ಲೋದು, ಯಾರು ನನ್ನನ್ನು ಸೋಲಿಸುವ ಅಭ್ಯರ್ಥಿಗಳಿಲ್ಲ ಅಂತ ಮಾತಾಡ್ತಾರೆ.
ನನಗೆ ಸರಿಸಾಟಿನೇ ಇಲ್ಲ ಅಭ್ಯರ್ಥಿ ನನಗೆ ಅಂತಕ್ಕಂಥ ಮಾತು ಹೇಳಿದ್ದಾರೆ.
ಪ್ರತಿಯೊಂದು ಚುನಾವಣೆ ವಿವಿಧ ರೀತಿಯಲ್ಲಿ ನಡೀತದೆ. ಅಂದು ಆ ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಕೂಡ ಇಂಡಿಪೆಂಡೆಂಟ್ ಆಗೇ ಇದ್ರು. ಹಾಗೆ ಕಾಂಗ್ರೆಸ್ ಅಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇರಲಿಲ್ಲ, ಆವಾಗ ಇಂಡಿಪೆಂಡೆಂಟ್ ಅಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇಲ್ಲ. ಆದ್ರೆ ಈಗ ಒಳ್ಳೆ ಶಕ್ತಿಯುತವಾದ ಅಭ್ಯರ್ಥಿ ಇದ್ದಾರೆ. ಹಾಗೆ ಸುಧಾಕರ್ ಅವರು ಕೂಡ ಈಗ ಈ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಪದವಿಯಲ್ಲಿದ್ದಾರೆ. ಸೊ ನಾವು ನಮ್ಮ ಮರ್ಯಾದೆ ಯಾವ ತರ ಕಾಪಾಡ್ಕೋಬೇಕು ನಮ್ಗೆ ಗೊತ್ತು. ನಾವು ಅದನ್ನು ತೋರಿಸಿ ಮಾಡಿ ತೋರಿಸ್ತೀವಿ.
ಆಮೇಲೆ ಒಂದು ಫೋಟೋ ಆದ್ಮೇಲೆ ಒಂದು ಬಾಕ್ಸು, ಬಾಕ್ಸಲ್ಲಿ ಗೌರ್ಮೆಂಟ್ ಪೆನ್ನಲ್ಲಿ ವರ್ಟಿಕಲ್ ಲೈನ್ ಅಷ್ಟೇ. ಮ್ಯಾನೇಜ್ಮೆಂಟು, ಸ್ಟ್ರೆಂತು, ಫೀಸ್ ಆ ಬೇಸಿಕ್ ಕೊಂಡು ಹೋಗುತ್ತೆ, ಹೌದಲ್ಲ? ಒಂದಷ್ಟು ಸದೃಢವಾಗಿರುವಂಥ ಮ್ಯಾನೇಜ್ಮೆಂಟ್ಸು ಕನಿಷ್ಠ ವೇತನಕ್ಕಿಂತ ಜಾಸ್ತಿನೇ ಕೊಡಬೇಕಾಗಿರುತ್ತೆ. 12 ಲಕ್ಷದಿಂದ 7 ಲಕ್ಷದವರೆಗೂ ವಾರ್ಷಿಕ ಫೀಸ್ ಇರುವಂಥ ವಿದ್ಯಾಸಂಸ್ಥೆಗಳಿದೆ. ಅಲ್ಲಿ ಈ ಪ್ರಶ್ನೆ ಉದ್ಭವ ಆಗೋದಿಲ್ಲ. ಗ್ರಾಮಾಂತರ ಭಾಗದಲ್ಲಿ ಎಲ್ಲಿ middle class and below middle class ಇರ್ತಾರೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.